ಇದೇನು ಈ ಕಡೆ ಏನು ನೋಡಂಗೆ ಇಲ್ಲ, ಕಾಣಂಗಿಲ್ಲ ಇದು. ಹಾಂ, ಇದೇನು ಬರಂಗಿಲ್ಲಂತೆ, ಒಳಗೋಯ್ತಂತೆ, ಒಳಗೋಯ್ತಂತೆ, ಒಳಗೋಯ್ತಂತೆ. ಅದು ಅಡಿಯಿಂದ ಸಗರ್ರೆ, ಅಡಿಯಿಂದ ಪೈಪಲ್ಲಿ ಅದು ಇದು ಬಂತು ನೀರು ಎಂತೇಳಿ.
ಯಾವ ನೀರು?
ಹೊರ ನೀರು.
ಹಾಂ,
ಸಖತ್ ಹೊರ ಬರೋದಲ್ಲ ಗೊತ್ತ ವರ್ಷ ವರ್ಷ.
ಹಾಂ ಹಾಂ ಹಾಂ.
ಅದು ಪೈಪ್ ಒಳಗೆ ಬರಕ್ಕೆ ಶುರು ಆಗೈತೆ. ಹಂಗಾಗಿ ಇಷ್ಟು ಖುಷಿಯಾಗಿ ಕಾರಣನೇ ಇಷ್ಟು ವರ್ಷ ಹೋಗಿಲ್ಲ, ಈಗ ಹೆಂಗೆ ಹೋಗಕ್ಕೆ ಸಾಧ್ಯ?
ಅದೇ ಅಪ್ಪ, ಎಂತ ಅಂತ
ಹಾಂ, ಇಷ್ಟು ವರ್ಷ ಹೋಗಿಲ್ಲ, ಈಗ ಹೋಗಕ್ಕೆ ಸಾಧ್ಯ ಹೆಂಗೆ ಹೇಳಿ? ಹ್ಞೂ
ಇದು ಆರ್ಲೇರ್ ಪೈಪ್ ಲೈನ್ ಅಲ್ಲ, ಅದು ಚಿಕ್ಕ ಚಿಕ್ಕದು.
ಹ್ಞೂ
ಅಂದರೆ ಒಂದು ಅನಾಹುತ ಆಗಿದೆ ಆರ್ಲೇರಿಗೆ. ಸರಿಯಾದ ಕೆರೆ ನಾವು ಅಲ್ಲಿ ಅದಕ್ಕೆ
ಮೈಯಲ್ಲ ಜುಮ್ ಅಂತು, ನಂಗೆ ಮೈಯೆಲ್ಲ ನಡುತ್ತು.
ಸೈಡ್ ಬನ್ನಿ.
ಅಲ್ಲ
ನೀವು ನೋಡಲ್ಲ, ನೀವು ಹೋಯ್ತಿರೋದು ನಿಮ್ಮ ಅಯ್ಯ ಹೋಯ್ತಿದ್ದೆ ಹೇಳ್ತಿಲ್ವಾ?
ನಾವು ನೋಡಿ ಈಗ ನಾವು ಅಲ್ಲೇ ಇದ್ದಲ್ಲ, ಗೊತ್ತೇ ಆಗ್ತಿಲ್ಲ ನಮಗೆ. ಇನ್ನೊಂದು ಗಂಟೆ ಒಳಗೆ ಹೋಗುತ್ತಿದ್ದು.
ಹಾಂ,
ಹಾಂ
ಇನ್ನೊಂದು ಹಾಂ ಓ ಎಳಿತು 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 ಎಳಿತು.
ಈಗ ಒಂದು ಗಂಟೆ ಬೇಡ, ಈಗ ಜಸ್ಟ್ ಹೋಗುತ್ತೆ ನೋಡಿ. ಈಗ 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 ಜಸ್ಟ್ ಹೋಗುತ್ತೆ ನೋಡಿ.
ಹಾಂ ವಿಡಿಯೋ ಮಾಡ್ತೀನಿ.
ಹಾಂ, ಎಳಿತಾ ಎಳಿತಾ ಇದೆ. ಇದು ಎಲ್ಲಿಗೆ ಎಳಿತದೆ ಮರ ಇದು?
ಇದು ಎಳೀತು, ಈಗ ಎಳೀತದೆ.
ಹಾಂ
ಅಣ್ಣ ಮ್ಯಾಲೆ ನೋಡ್ಕೊಳ್ಳಿ ಅಣ್ಣ, ಮರ ನೋಡ್ಕೊಳ್ಳಿ, ಮರ.
ಹಾಂ ಮರ ಮರ ನೋಡ್ರಿ.
ಹ್ಞೂ ನಡುಗಲ್ಲ.
ಹಾಂ,
ನೀವು ಹೋದ್ರೆ ಅಂತ ತಿಳ್ಕೊಂಡಿದ್ದೀಗ.
ಅಲ್ಲ ಇನ್ನೆಂತ ಅಲ್ಲಿ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ.
ಹೋದ್ರೆ ನಾವು ಅಲ್ಲಿ ಹೋಗ್ಬೇಕಿತ್ತಲ್ಲ, ಎತ್ನಳ್ಳಿಗೆ ಹೋಗ್ಬೇಕಿತ್ತಲ್ಲ.
ಅಲ್ಲಿ ಇದು ಅವಾಯ್ಡ್ ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಅಡೆಯಲ್ಲಿದ್ರೆ ಮಾಡ್ಬೋದು, ಅಲ್ಲಿ ಅದನ್ನ ಹೆಂಗೆ ಅವಾಯ್ಡ್ ಮಾಡ್ತೀಯ?
ಅಡಿಲಿದ್ರ ಈ ಕಡೆ ದಾಟ್ಬೋದು ಕಣ್ರಿ.
ಹೆಂಗಾಯ್ತು ಅಂದ್ರೆ ನಾನು ಹಿಂಗೆ ಜೈಂಟಲ್ಲಿ ನಿಂತಿದ್ನಲ್ಲ,
ಅಲ್ಲಿ ಹೋಗ್ತೈತಿ ಕಣದು, ಅಲ್ಲಿ ಹಿಂದಕ್ಕೆ
ಹಾಂ
ಈ ಜೈಂಟಲ್ಲಿ ನಿಂತಿದ್ನಲ್ಲ.
ಹೋಗಿ ಕೇಳೋರ್ನ
ಏ ಆ ಕಡೆ ಹೋಗಿ ಹೋಗ್ತಾ ಇದೆ, ಆ ಕಡೆ ಹೋಗ್ತಾ ಇದೆ.
ಹರಿತಿದೆ ಅಲ್ಲಿ.
ಆಯ್ತು ಆಯ್ತು,
ಬ್ಯಾರಿಕೇಡ್ ಹಾಕಿ ಮತ್ತೆ ಅಲ್ಲೆಲ್ಲ ತುದಿ ಬಂದು ಮತ್ತೆ ಇಲ್ಲಿ
ಹಾಂ,
ಹೌದಾ?
ಇಲ್ಲಿ ಕಿತ್ತೋರ್ಲ ಬ್ಯಾರಿಕೇಡ್ ಹೋದ್ರೆ ಅಟ್ಟೆ ಸರಿಯಾಗಿ ಇಡಬೇಕು ಅಂತ ಯಾವನ ಬಂದು ಹೈ ಸ್ಪೀಡ್ ಹೋದ್ರೆ
ಅವನು ಹೋಗಿರ್ತಾನೆ ಆಮೇಲೆ.
ಅಲ್ಲಿ ಸೌದೆ ಇಟ್ಟರು ಹೋದಾನಂದ್ರೆ ಅದು
ಜರಿತಿನ ಇದೆ ಕಣ ಇದು, ಇದು ಉಳಿಯಲ್ಲ,
ಇದು ಉಳಿಯಲ್ಲ ಕಣ್ರಿ, ಇದು ಇಲ್ಲಿವರೆಗೆ ಹೋಗುತ್ತೆ.
ಅವನ ಹಣೆ ಬರ,
ಎಲ್ಲರಿಗೂ ಹೋಗ್ತಂತ ಹೇಳಂಗಿಲ್ಲ ಇದು.
ಇದು ಅವನ ಹಣೆ ಬರ ಹೋಗುತ್ತೆ ಅಂದ್ರೆ.
ಈಗ ಇಷ್ಟು ಕ್ರ್ಯಾಕ್ ಆಗಿರ್ಲಲ್ಲ ಇದು.
ಸೊ ನನ್ನ ಕಣ್ಣು ಮುಂದೆನೇ ಆಗಿದೆ ಅಂತೀನಿ, ನನ್ನ ಕಣ್ಣು ಮುಂದೆನೇ ಆಗಿದ್ದು.
ಇದು ಕ್ರ್ಯಾಕ್ ಇರಲಿಲ್ಲಲ್ಲ.
ಸೈಡ್ ಬನ್ರಪ್ಪ. ಇವು ಎಲ್ಲ ಲೋಡಿಗೆ ಅದುರೋಗಿದೆ ಸ್ವಲ್ಪ ಗಾಡಿಗಳು ಬೇರೆ ವೆಹಿಕಲ್ಗೆ.
ಸಾಕು. ಹಲೋ,
ಅಲ್ಲ, ಇದು ಮೊನ್ನೆ ಮಳೆ ಸ್ಟಾರ್ಟ್ ಆಗಿಂದ ಅಡಿಂದ ನೀರು ಹೋಗಿದ್ದು.
ಅದೇ ಅದೇ
ಇದು ಇದು ಊರೇ ಮುಳುಗಡೆ ಬಿಡಿ.
ಅಲ್ಲ, ಜಲ ಹೋಗಿದೆ ಯಾವುದೋ ಕಿತ್ತು.
ಜಲ ಯಾವ ಕಿತ್ತಿದೆ ಅವಾಗಿಂದ ಹೋಗಿದ್ದೀವಿ.
ಆಗಿಂದ ಅಡಿಂದ ಹೋಗಿದ್ದೆ.
ಹಾಂ
ಮತ್ತೆ ವೆಹಿಕಲ್ ಮೊನ್ನೆ ಭಾರಿ ತಿರುಗಿದ್ವಲ್ಲ, ಫುಲ್ ಅದ್ರಿದೆ ನನ್ನ ಲೆಕ್ಕಾಚಾರ.
ಹಾಂ
ನೋಡು, ಒಂದು ಕೆಲಸ ನಾವು ಹೇಳೋದು, ಡಿಪಾರ್ಟ್ಮೆಂಟ್ ಅವರು ಇದಂದ್ರೆ
ಎಳಿತೈತೆ ನೋಡಿ, ಈಗ ಎಳಿತೈತೆ ಸ್ಟೆಪ್
ಅದು ಎಳಿತಿದೆ ನೋಡಿ ಜಾಸ್ತಿ ಈಗ.
ಅದೇ ಮೊನ್ನೆ ಮೊನ್ನೆ ಅಲ್ಲ, ಮೊನ್ನೆ
ನೋಡಿ, ಸ್ವಲ್ಪ ಬಿದ್ದಾಗುತ್ತೆ ನೋಡಿ ಈಗ.
ಈ ಕಡೆ ಬಿಡಲ್ಲ,
3 ಬಸ್ ಹೋದಾಗ ಹೇಳಿದ್ದೀನಿ.
ಹಾಂ,
ಆ ಕಡೆ 25-30
30 ಬಸ್ ಎಲ್ಲ ಬಿಟ್ಟಾರೆ.
ಬಸ್ ಬರ್ತವೆ,
ಎಲ್ಲ ವೆಹಿಕಲ್ ಲಾರಿನೂ ಹೋಗ್ಯಾವೆ, ಮಾಮೂಲಿ ಸಣ್ಣವೆಲ್ಲ ಹೋಗ್ಯಾವೆ.
ಅಡ್ಡ ಹಾಕ್ಬೇಕಿತ್ತು ಎಲ್ಲ ವೆಹಿಕಲ್ನ ಅಡ್ಡ ಹಾಕ್ಬೇಕಿತ್ತು.
ಅವ್ರಿಗೆ ಮಾರಿನಲ್ಲಿ ಮೇಲೆ ಹೋಗ್ಬೇಕು.
ಇದಾ
ಆ ಕಡೆಯಿಂದ ತೆಗಿಯಂಗಿಲ್ಲ, ಅದು ಹೋಗ್ತೈತೆ.
ಇದು ಇಲ್ಲಿ ಇಲ್ಲಿ ಕಟ್ಟಾಗ್ತಿದೆ, ಕಟ್ಟಾಗ್ತಿದೆ ಇದು.
ಈಗ ಈಗ ಎಲ್ಲ ಹೋಗಾರ ಇವ್ರು ಎಲ್ಲ ಇಲ್ಲಿ ಕಟ್ಟಾಗ್ತಿದೆ.
ಕಟ್ಟಾಕ್ತಿದ್ವಿ. ಇಲ್ಲಿ ಕಾಣಲ್ಲ
ಇದೆ ಇದೆ ಕಳಿಸ್ತೀನಿ.
ಇಲ್ಲ, ಗ್ಯಾಪ್ ಬಿಡ್ತಲ್ಲ ಈಗ.
ನೋಡಿ, ಅಲ್ಲಿ ನೋಡಿ, ಅಡಿಯಲ್ಲಿ ಹೊಡ್ತಿದ್ದಾನೆ ನಾನು ಅಲ್ಲಿ.
ಅದೇ ಅದೇ ಡೇಂಜರು.
ಅದು ವಿಪರೀತ ಬರ್ತಿದೆ ಜಲ ಅದು.
ಅಲ್ಲಿ ಹೋಗ್ತೈತೆ. ಆ ಅಡಿ ಹೋಗ್ತಿರೋದು ಇದು ಮಾಡಲ್ಲಿ ಹೇಳಕ್ ಬರಲ್ಲ. ಅಡಿಲಿ ಎಲ್ಲೆಲ್ಲಿ ಜಲ ಸಿಗ್ತಾವೆ ಯಾರಿಗೂ ಈಗ ಕಾಣಲ್ಲ. ನಾವೇ ಹಿಂಗೆ
ಒಂದು ವಾರ ಯಾರೋ ಈಗೆಲ್ಲ ಬರ್ತಾ ಇದ್ದಾನೆ, ಅದಕ್ಕೆ ಸಿಕ್ಕಾಕೊಂಡು ಆ ರೋಡಲ್ಲಿ ಅಲ್ವಾ?
ನನಗೆ ಇಲ್ಲಿ ನೋಡಿ, ಅವನು ಈಗ ಜಸ್ಟ್ ಕಳ್ಸಿರೋದು ನಾನು.
ಹಾಂ.
ನಮ್ಮೇ ಕಳಿಸು ಮಾರ್ರೆ, ನಾನು ನೋಡ್ಬೇಕು, ಅದು ಸರಿಯಾಗಿ ಕರೆಕ್ಟಾಗಿ ವೀಡಿಯೋ ನೋಡ್ಬೇಕು ಅಂತ ಇವನೇ. ಈಗ ಆಲ್ತಾ ಬರ್ತಾನೆ ರಿಕ್ಷಾ ಅಂತ ಹೇಳ್ತಾರಲ್ಲ, ಯಾವಾಗ ಆಲ್ತಾ ಬರ್ತಾನೆ 5 6 ಗಂಟೆ 5 ನಿಮಿಷ ಬೆಸ್ಟ್ ಬರ್ತಾನೆ.
ಈ ಕಡೆ.